ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ಯಾಮಲಾ ಬೆಂಗಿ ಅಂತ. ನಾನು ಬೇಸಿಕಲಿ ಬ್ಯೂಟಿಷಿಯನ್ ಮತ್ತು MAKEUP ARTIST. ನನ್ನ ಪಾರ್ಲರ್ ಬಂದ್ಬಿಟ್ಟು ಮೇನ್ ಏರಿಯಾ ಶಿರು ಪಾರ್ಕ್, ವಿದ್ಯಾನಗರ್, ಹುಬ್ಳಿಲಿರೋದು. ಇನ್ಮೇಲೆ ಲೈಕ್ ಬ್ಯೂಟಿಷಿಯನ್ ಬಗ್ಗೆ ಮತ್ತು ಮೇಕಪ್ ಬಗ್ಗೆ vlogs ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಸ್ಪೆಷಲಿ ನನ್ನ ಲೈಫ್ ಲೈಕ್ ಮೇಕಪ್ ಆರ್ಟಿಸ್ಟದ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ನಾನು ಈ ವಿಡಿಯೋಸಲ್ಲೆಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸ್ಪೆಷಲಿ ನಾನು ಮೇಕಪ್ಗೆ ಹೋದಾಗ, ಅಂದರೆ ಮದುವೆ ಮನೆಗೆ ಹೋದಾಗ ನಂದಲ್ಲಿ ಎಕ್ಸ್ಪೀರಿಯನ್ಸ್ನ, ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಸರಿ ನಮ್ಗೆ ಕಮ್ಮಿ ಟೈಮ್ ಇರುತ್ತೆ, ಕೆಲವೊಂದು ಸರಿ ಜಾಸ್ತಿ ಟೈಮ್ ಇರುತ್ತೆ. ಕಮ್ಮಿ ಟೈಮಲ್ಲಿ ಹೇಗೆ ನಾ ಹ್ಯಾಂಡಲ್ ಮಾಡಬೇಕು ಅಥವಾ ಜಾಸ್ತಿ ಟೈಮಲ್ಲಿ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನನ್ನ ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಇವಾಗ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇಕಪ್ ಮತ್ತು ಬ್ಯೂಟಿಷಿಯನ್ ಬಗ್ಗೆ ನಾನು ಕ್ಲಾಸಸ್ ತಗೊಳ್ತಾ ಇದ್ದೀನಿ. ಯಾರಾದರೂ ಲೈಕ್ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ನಾನೆಲ್ಲ ಕಲ್ತ್ಕೊಂಡು ಬಂದಿರೋದೆಲ್ಲ ಲೈಕ್ ಔಟ್ ಆಫ್ ಸ್ಟೇಷನಲ್ಲಿ ಕಲ್ತ್ಕೊಂಡು ಬಂದಿರೋದು. ಸೊ ನಿಮಗೂ ನಂತರ ಇಂಡಿಪೆಂಡೆಂಟ್ ಆಗಿ ಪಾರ್ಲರ್ ಮಾಡೋ ಇಂಟೆನ್ಷನ್ ಇತ್ತು ಅಂತಂದರೆ ಪ್ಲೀಸ್ ನನ್ನ ಕ್ಲಾಸಸ್ಸಿಗೆ ಬಂದು ಜಾಯ್ನ್ ಆಗಿ. ಆ್ಯಂಡ್ ಪ್ಲಸ್ ಇನ್ನೊಂದು ಏನಂತಂದರೆ ನನ್ನ ಬ್ಯೂಟಿಷಿಯನಲ್ಲಿ ತುಂಬ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಲೈಕ್ ಫಾರ್ ಎಕ್ಸಾಂಪಲ್ ನಿಮಗೆ ಫೇಶಿಯಲ್ಸು, ಕ್ಲೀನಪ್ಪು, ಥ್ರೆಡ್ಡಿಂಗು, ವ್ಯಾಕ್ಸಿಂಗು ಎಲ್ಲನೂ ಕೂಡ ಲೈಕ್ ಈವನ್ ಸ್ಮೂತಿಂಗ್ ಅಡ್ವಾನ್ಸ್ ಕೂಡ ಇದೆ. ಸ್ಮೂತ್ನಿಂಗ್ ಕೆರೆಟಿನ್ ಕೂಡ ಅವೈಲೇಬಲ್ ಇದೆ. ಯಾವುದಾದ್ರೂ ನಿಮ್ಗೆ ಆರ್ಡರ್ಸ್ ತಗೊಳ್ದಿತ್ತು ಅಂತಂದರೆ ಅಥವಾ ಸ್ಮೂತ್ನಿಂಗ್ ಮತ್ತು ಕೆರೆಟಿನ್ ಹೇರ್ದಾದರೂ ಏನಾದರೂ ಟಿಪ್ಸ್ ಬೇಕಾಗಿದ್ದರೆ ನಾನು ಪ್ರತಿಯೊಂದು ಲಾಗ್ ಮಾಡ್ತಾ ಹೋಗ್ತೀನಿ. ನನ್ನ ಬ್ಯೂಟಿಷಿಯನ್ ಮತ್ತು ಮೇಕಪ್ಪದ ಏನು ಪರ್ಟಿಕ್ಯುಲರಾಗಿ ನನ್ನ ಲೈಫ್ ಸ್ಟೈಲ್ ಏನಿದೆಯಲ್ಲ, ನಾನು ಎಲ್ಲನೂ ಕ್ಲಿಯರಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಹೋಗ್ತೀನಿ. ವೀಕ್ಲಿ ಅಥವಾ ಡೈಲಿ ನನ್ಗೆ if possible, ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಸಲುವಾಗಿ ನಾನು ವೀಡಿಯೋ ಮಾಡ್ತೀನಿ. ಸ್ಪೆಷಲಿ ಬ್ಯೂಟಿ ಟಿಪ್ಸ್ ಬಗ್ಗೆ ಆ್ಯಂಡ್ ಮೇಕಪ್ ಟಿಪ್ಸ್ ಬಗ್ಗೆ ನಾನು ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಆರ್ ಎಲ್ಸ್ ನನ್ನ ಡೈಲಿ ಲೈಫ್ ಏನಾಗ್ತದಲ್ಲ ಬ್ಯೂಟಿಷಿಯನ್ ಬಗ್ಗೆ, ಸೊ ನಾನು ಡೈಲಿ ಒಂದು ವೀಡಿಯೋ ಹಾಕ್ತೀನಿ ಅಥವಾ ವೀಕ್ಲಿ ಒಂದು 3 ವೀಡಿಯೋಸ್ ನಾನು ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ. Thank you so much.